ಸಿಕ್ ಸಿಕ್ಕವ್ರ ಮೇಲೆ ಹಾದು ಹೋಗಕ್ಕೆ ಲಿಂಬೆಹಣ್ಣಿನ ತಲೆ ಕೆಟ್ಟೈತೇನ? ಹೇಳ್ತೀರಿ. ಆಕೆ ಅವ ಅದಾನಲ್ಲ, ಅವ ಹನುಮ, ಅವನ ಜೊತೆ ಸಂಬಂಧ ಇಟ್ಕೊಂಡಾಳ.
ಇನ್ನೂ ಹೆಚ್ಚಿನ ವಿಡಿಯೋಗಳಿಗಾಗಿ ನಮ್ಮ BLACKSTONE CREATION YouTube channel ಅನ್ನು ಸಬ್ಸ್ಕ್ರೈಬ್ ಮಾಡಿ ಹಾಗೂ ಪಕ್ಕದಲ್ಲಿರುವ ಬೆಲ್ ಬಟನ್ ಅನ್ನು ಒತ್ತಿ.
ಅಣ್ಣ, thanks ಅಣ್ಣ. ಅಣ್ಣ, ಒಂದು. ಅಣ್ಣ, ಹಿಂಗ ಅಡ್ಡ ಹರಿಬೇಕ ಅವನ, ಹಿಂಗ ಹರಿಬೇಕ. ಹಾ ಹಾ, ಒಂದೊಂದ್ ಅಣ್ಣ ಅವ. ಅಂತೂ ಟಿಕೆಟ್ ಸಿಕ್ತೆ. ಎಷ್ಟು ಖುಷಿ ಯಾವತ್ತೂ ಸಿಗಂಗಿಲ್ಲ ನೋಡ್ ನಮಗ ಟಿಕೆಟ್ ಸಿಕ್ ಖುಷಿ ಒಳಗ. ಅಣ್ಣ, ಒಂದ. ಅಣ್ಣ, ಒಂದ.
ಹೇಳ್ತೀಯಲ್ಲ ಹೆಂಗಸ್ಯ?
ಅತ್ತ ತಳಲೆ ಗಂಡಸ ಯಾರು ಹೆಂಗಸ್ರಾರು ಗೊತ್ತಾಗತ್ತ.
ಗಂಡಸ್ರಾದವ್ರು ಮಾತಾಡಂಗಿಲ್ಲಲೇ.
ಮತ್ತೆ?
ರುಂಡ ಕಡ್ದು ಸ್ಟೇಷನ್ ಟೇಬಲ್ ಮೇಲೆ ಇಟ್ಟು ಬಿಡ್ತಾರ.
ಕೈ ಕಾಲು ಕ್ಯಾನ್ಸಲ್, ರುಂಡಕ್ಕೆ ಕೈ ಹಚ್ತೇನೆ ನೋಡಿ. ರುಂಡ ತೆಗೆದು ಆ ಜಡಿ ಹಿಡ್ಕೊಂಡು ಹಿಂಗೆ ಚುರುಕೊಂತ ಹೋಗ್ತೇನೆ ನೋಡಿ.
ನೀ ಕೆದರಿ ಜಕ್ಕೊಳ ತಗಕತ್ತೆ ನೀಲಿ. ಅವ ಕೈ ಕಾಲಿಗೆ ಮುಗ್ಸಿದ್ ನೀವು ಒಂದು ನಾಲ್ಕು ರೀಲ್ಸ್ ಹ್ಯಾಂಗಾರ ಮಾಡಿ ಮಾಡ್ಬೋದು. ರುಂಡ ತೆಗೆದ್ರೆ ಹಿಂಗ ಮಾಡ್ತೇನೆ.
ಕರ್ದಾಗ ನೋಡಂತವ.
ಮೊದಲ ಸಿಟ್ನಾಗ ಅದ ನಾವ.
ಸಿಟ್ಟು.
ಗಪ್ಪ, ನಿನಗೇನು ಗೊತ್ತೈತಿ? ನೀ ಹಿಂಗ ಹೇಳವ.
ಹೌದು.
ಅಯ್ಯೋ. ಸಾಕ್ಷಿ ಕೇಳ್ತಾರ, ಸಾಕ್ಷಿ.
ಒಂದು ಎರಡು.
ಒಂದು, ಎರಡು, ಮೂರು, ನಾಲ್ಕು, ಐದು, ಆರು, 10.
ನಾಟಕ ಕಂಪ್ನಿ ಒಳಗ ಟಿಕೆಟ್ ಸಿಕ್ಕ್ರ ಆಗುವಷ್ಟು ಖುಷಿ ಯಾವ್ದು ಇಲ್ಲ.
ನೀ ನನ್ನ ಲವರ, ಡ್ರೈವರ, ನೀ ನನ್ನ ಲವರ. ದೇಶ ತಿರುಗಿ ಬರ ನನ್ನ ಸಾಹುಕಾರ, ನಿನ್ನ ನೋಡಿದರ ಏನೋ ಅಂತಾರ. ಡ್ರೈವರ್ನ ಲವರ್ನ, ಡ್ರೈವರ್ನ ಲವರ್ನ.
ಇಸ್ಕೊಂಡಿ ನೀವು ಬುದ್ಧಿ ಇಟ್ಟೆ ನೀನು. ಇವತ್ತು ಪ್ರಥಮ ರಾತ್ರಿ ಐತಿ ನಂದು.
ಒಂದೆರಡು ತಾಸು ಮುಂದೆ ಹಾಕಿದ್ರ ಆತ.
ಅದಕ್ಕೇನು ಮೂಡ್ತಿಲ್ಲ ಅದಕ್ಕೆ.
ಅರ್ಧ ತೊಲಿ ಬಂಗಾರ ದುಂಗ್ರ 60,000. ಸುಮ್ಮ ಸುಮ್ಮ ಸುಮ್ಮ.
ಅಮ್ಮ ಅಮ್ಮ ಅಮ್ಮ.
ಬಂದಳ ಬಂದಳ ನಿಮ್ಮ ಬಂದಳ.
ಬಂದಳು ಬಂದಳು ನಿಮ್ಮ ಮದರ್ ಬಂದಳು, ಬಂದಳು ಬಂದಳು ನಿಮ್ಮ ಮದರ್ ಬಂದಳು, ಬಂದಳು ಬಂದಳು. ಸ್ವಲ್ಪ ಅನ್ನ ತಂದು ಹೋಗ ಅನ್ನ.
ಕೊಡ್ತೀನಿ ಏನ್ ಬಿಟ್ಟೆ?
ಏಯ್ ಅನ್ನ.
ಹುಟ್ಟೇ ಇಲ್ಲ ಈಗ ಕೇಳ್ತಾನ ಸ್ವಾಮಿ.
ನನ್ನ ಕಡೆ ಬಂದು ನನ್ನ ಮಗಳು ನೀನ ಮದುವೆ ಆಗು, ನೀನ ಮದುವೆ ಆಗು ಬಾ.
ಹುಟ್ಟೇ ಇಲ್ಲ ಈಗ ಕೇಳಕತ್ತೇನೋ ಸ್ವಾಮಿ.
ನಾ ಇನ್ನು ತಾಳಿ ಕಟ್ಟಿದೆ ಮುಂದ ಮುಂದೆ ನಿಮ್ಮ ಮಾವು ಕೇಳು.
ನೀ ಯಾವಾಗ ಹೊಡಿತೀಯವ್ವ? ಆಯ್ತು, ಇಲ್ಲಿ ಹಡ್ದಿನಲ್ಲ. ಇದು ಒಂದ ಫೋಟೋ ಅಣ್ಣ, ಒಂದ ಫೋಟೋ ಹಿಂಗ ಆಗ್ಬಿಟ್ಟೆ ನೀ.
ಕುಂಕುಮ ತೊಡ್ಕೊಂಡ್ ಕುಂತಾನ ನೋಡು. ಹಂಗೆಲ್ಲ ಮಾತಾಡ್ಬೇಡ. ಸೂಜಿ.
ಸೂಜೆ. ಹಾ, ಇರ್ಲಿ ಇರ್ಲಿ.
ನೀನು ಹೇಳು.
ಅವ್ರು ಹೇಳೋ ಮಾತು ಕರೆ ಐತ್ರಿ. ನಮ್ಮ ಅಪ್ಪ ಪುಟ್ಟದ ಮ್ಯಾಲ ಹೋದ.
ಏ ಹೂಂಗ ನೋಡಿ.
ಅವ ಏನ್ ಮಾಡ್ತಾನ?
ಏನು ಮಾಡ್ತಾನ? ಇವನು ಪ್ರಕೃತಿಗೂ ಅವನು ಮಾಡೇ ಸಾಧನೆ ಒಂದಕ್ಕೊಂದು ಸಂಬಂಧ ಇಲ್ಲ.
ಹೆಂಗ?
9 ಮಂದಿ ಗಂಡಸರು ಜೀವನ ಹಾಳು ಮಾಡ್ಯ ನೀವ.
9?
ಎಸ್.
ಹೆಂಗ?
ಅವರು ಹೆಂಡ್ರಿಗೆ ಏನ್ ಹೇಳ್ತಾನೋ ಏನ್ ಬಿಡ್ತಾನೋ ಗೊತ್ತಿಲ್ಲ.
ಹ್ಮ್.
ಎಂತ ನಿನ್ನ.
10:30ಕ್ಕೆ ನಾಟಕ ಪಕ್ಕದ ಮನೆ ಚಂದ್ರಿ ನೋಡಾಕ್ನಿ ಸುಂದ್ರಿ. ಹಾ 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 120 ರೂಪಾಯಿ. ಈ ನಾಟಕದಲ್ಲಿ ಕಾಮಿಡಿ ಕಿಲ್ಲರ್ ಖ್ಯಾತಿಯ ದಯಾನಂದ ಬೆಳಗಿ ಮುಖ್ಯ ಹಾಸ್ಯ ಪಾತ್ರದಲ್ಲಿ ಹಾಗೂ ಚಲನಚಿತ್ರ ನಟ ಸಿನಿಮಾ ನಟ ಸಂಜು ಬಸಯ್ಯ ಮುಖ್ಯ ಹಾಸ್ಯ ಪಾತ್ರದಲ್ಲಿ. ನಾಟಕ ನಾಟಕ ಪಕ್ಕದ ಮನೆ ಚಂದ್ರಿ ನೋಡಾಕ್ನಿ ಸುಂದ್ರಿ. ಈ ನಾಟಕದಲ್ಲಿ ಯೂಟ್ಯೂಬ್ ಸ್ಟಾರ್ ಮಂಜುನಾಥ್ ಮುಳಗುಂಡ ಮುಖ್ಯ ಹಾಸ್ಯ ಪಾತ್ರದಲ್ಲಿ ಹಾಗೂ ಜ್ಯೋತಿ ಗುಳಗುಂಡ ಮುಖ್ಯ ಹಾಸ್ಯ ಪಾತ್ರದಲ್ಲಿ. ಸರಿಯಾಗಿ ರಾತ್ರಿ 10:30ಕ್ಕೆ 120 ರೂಪಾಯಿ ಟಿಕೆಟ್ ಮಾತ್ರ. 120 ರೂಪಾಯಿ, 120 ರೂಪಾಯಿ. ಸಂಗಮೇಶ್ವರ ಜಾತ್ರೆ ಬಂದ.
ಮಾಟ ಮಾಡ್ತಿದ್ದವು.
ಹಣ್ಣುಗಳು ಮನುಷ್ಯರ ಹೆಸರ ಮೇಲೆ ಹೋಯ್ಕಂತಾವ.
ಹೌದು.
ಅದಂಗ?
ಈ ನಿಂಬೆ ಹಣ್ಣು ಹೇಳ್ತಿತ್ತಂತ.
ಏನಂತ?
ಏನು ಮನುಷ್ಯರದಾರ್ಲ ಇವ್ರು, ನಮ್ಮನ್ನ ಅಡ್ಡಡ್ಡಿ ಹೆಚ್ಚಿ ಹಿಂಡಿ ಹಿಂಡಿ ಕುಡಿತಾರ.
ಎಂತ ಅಲ್ಲಿ ಮಾತು ಹೇಳತ್ತಪ್ಪ ಲಿಂಬೆ ಹಣ್ಣು. ಇನ್ನು ಬಾಳೆಹಣ್ಣು ಏನು ಇರ್ಬೇಕು?
ನನ್ನ ಬರೆ ಬತ್ಲೆ ಮಾಡಿ ಕಟ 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 ತಿಂತಾರ್ಲೆ ಇವರು ಅಂತ.
ಅಯ್ಯ, ಏನ್ ಶಕ್ತಿ ಐತದ ಬಾಳೆಹಣ್ಣು. ಇನ್ನು ತೆಂಗಿನಕಾಯಿ ಏನಾರು ಹೇಳಿರ್ಬೇಕಲ್ಲ.
ನಿಮ್ಮಿಬ್ಬರದು ಬೇಷಲೆ, ನಂದು ಬಾಳ ಹೇಳ್ತಿ.
ಓ.
ಈ ಜನ ನನ್ನ ಕಲ್ಲಿಗೆ ಎತ್ತಾತ್ತಿ ಎತ್ತಾತ್ತಿ ಬಡಿತಾರ. ಆ ಬಡ್ತ ಕಂಜಿ ಉಚ್ಚಿ ಹೋಯ್ತೀನಿ. ಅದನ್ನ ಸರಿಯಾಗಿ ಹಾಕೊಂಡು ಘಟ್ಟ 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 ಕುಡಿ.
ಅವರಿಗೆ ರಾಜಣ್ಣನ ಹೃದಯಪೂರ್ವಕವಾದಂಥ ನಮಸ್ಕಾರಗಳು. ಪ್ರಾರಂಭಗೊಂಡಂಥ ನಾಟಕ ಮುತ್ತಿನಂಥ ಅತ್ತಿಗೆ, ಇದು ನನ್ನ 14ನೇ ನಾಟಕ. ಕುಂಟಕೋಣ ಮೂಕಜಾಣ, ಸೆರೆಂಗಡಿ ಸಂಗವ್ವ, ನಗಿಶ್ ನಗಿಶ್ ಅಳಸ್ಥಳ, ಮತ್ತು ವರಪುತ್ರ, ಮಂಗಳೂರು ಮಾಡಿ ಹುಬ್ಬಳ್ಳಿ ರಾಣಿ, ರೈತ ಮನೆತನ, ಹಿಂಗೆ ಹಲವಾರು ನಾಟಕಗಳಿಗೆ ತಾವೆಲ್ಲ ಹೆಚ್ಚಿನ ರೀತಿಯಾಗಿ ಪ್ರೋತ್ಸಾಹ ಕೊಟ್ಟು ಆಶೀರ್ವಾದ ಮಾಡಿದಿರಿ. ಜೇವರ್ಗಿ ರಾಜಣ್ಣ ನೀನು ಹಿಂಗೇ ಬರಿಬೇಕು ನಾಟಕ ಅಂಥೇಳಿ ಆದೇಶ ಮಾಡಿಸಿನಪ್ಪ ಅಂತಂದ್ರೆ ನೀವು ಬರ್ಸಿದ ನಾಟಕಗಳಂತ ಹೇಳೋದಕ್ಕೆ ಇಷ್ಟಪಡ್ತೀನಿ ನಾನು. ಯಾಕಂದ್ರೆ ನಾಟಕದಾಗ ಯಾವುದೇ ಅಶ್ಲೀಲವಾದಂಥ ಸಂಭಾಷಣೆ ನೀವು ಒಪ್ಪೋದಿಲ್ಲ. ಆಮೇಲೆ ಅರೆಬರೆ ಮೈಯಿಂದ ಹುಡುಗಿಯರು ಡ್ಯಾನ್ಸ್ ಮಾಡೋದು ನೀವು ಒಪ್ಪಂಗಿಲ್ಲ. ಆಮೇಲೆ ರೇಪ್ ಸೀನ್ ಆಗಲಿ, ವಿಲನನ್ನು ವೈಭವೀಕರಿಸೋದಾಗಲಿ ನೀವು ಒಪ್ಪೋದಿಲ್ಲ. ಅಕಸ್ಮಾತಾಗಿ ಸ್ವಲ್ಪ ಏನಾರ ಇತ್ತಂದ್ರೆ ಇಮಿಡಿಯೇಟಾಗಿ ನನಗೆ ಫೋನ್ ಮಾಡ್ಯಾರ ಹೇಳ್ತೀರಿ, ಇಲ್ಲ ಅಂತಂದ್ರೆ ಮೆಸೇಜರೇ ಹಾಕ್ತೀರಿ. ಹಾಗಾಗಿ ಪೂರ್ತಿ ಏನಂತಂದ್ರೆ ಹೆಣ್ಮಕ್ಳು ಮತ್ತು ವಯಸ್ಸೋದವರೇ ನಮ್ಮ ಕಂಪನಿಯ ಪ್ರೇಕ್ಷಕರು. ಇನ್ನು ಎಣ್ಣೆ ಮೇಳನೂ ಬರೋದಿಲ್ಲ ಮತ್ತು ಹುಡುಗರು ಬರೋದಿಲ್ಲ. ಒಂದು 50% ಹೆಣ್ಮಕ್ಳು, ಒಂದು 30% ಯಜಮಾನ್ರುಗಳು, 30ರಿಂದ 40%, ಒಂದು 10% ಮಾತ್ರ ಹುಡುಗರು. ಅದಕ್ಕಾಗಿ ಏನಪ್ಪ ಅಂತಂದ್ರೆ ನಾನು ಕೂಡ ಯೋಚನೆ ಮಾಡಿ ಎಲ್ಲಿಯಾದರೂ ಕಲಾವಿದರು ತಪ್ಪಿ ಡಬಲ್ ಮೀನಿಂಗ್ ಶಬ್ದ ಬಳಸಿದ್ರೆ ಮೊದಲು ಅದನ್ನು ತೆಗೆದಾಕ್ರಿ ಅಂತ ಹೇಳ್ತೀನಿ. ಯಾಕಂದ್ರೆ ಹೆಣ್ಮಕ್ಳು ನಾಟಕ ನೋಡುವಾಗ ಯಾವುದೇ ಒಂದು ಅಶ್ಲೀಲ ಸಂಭಾಷಣೆ ಇತ್ತಂದ್ರೆ ಇವ್ರು ನಗೋದು ಬಿಟ್ಟು ಏನಪ್ಪ ಅಂದ್ರೆ ನಕ್ಕೊಂತ ಮತ್ತೆ ಹೆಣ್ಮಕ್ಳ ಕಡೆ ನೋಡಿದ್ರಂದ್ರೆ ಅವಾಗ ಹೆಣ್ಮಕ್ಳು ತಲೆ ತಗ್ಗಿಸ್ಬೇಕಾಗ್ತದೆ. ಅದಕ್ಕಾಗಿ ಹೆಣ್ಮಕ್ಳು ನಾಟಕ ನೋಡಿದ್ರೆ ತಲೆ ಎತ್ತಿ ನೋಡ್ಬೇಕು ಹೊರತಾಗಿ ತಲೆ ತಗ್ಗಿಸಬಾರ್ದು ಅನ್ನೋದೇ ನನ್ನ ಜಾಯಮಾನ ಮತ್ತು ಉದ್ದೇಶ.
ಆ ಉದ್ದೇಶಕ್ಕೆ ನೀವೆಲ್ಲ ಸಪೋರ್ಟ್ ಮಾಡಿರಿ. ಒಂದು ವೇಳೆ ಇಂಥ ನಾಟಕಗಳಿಗೆ ನೀವು ಸಪೋರ್ಟ್ ಮಾಡಿರಲಿಲ್ಲ ಅಂತಂದ್ರೆ ನಾನು ಏನು ಬರಿತಿದ್ನೋ ಯಾರಿಗೆ ಗೊತ್ತು. ಅದಕ್ಕಾಗಿ ಇವತ್ತೇನಂದ್ರೆ ಒಂದಿಷ್ಟು ಹೆಸರನ್ನು ಜೇವರ್ಗಿ ರಾಜಣ್ಣ ಅನ್ನುವಂಗೆ ಉಳಿಸಿರಂತಂದ್ರೆ ಅದು ನೀವು ನೀಡಿದ ಭಿಕ್ಷೆ ಅಂತ ತಿಳ್ಕೊಂಡಿದ್ದೀನಿ ನಾನು. ಬಂದಂಥ ಕಲಾಭಿಮಾನಿಗಳು, ಅಕ್ಕಪಕ್ಕದವರಿಗೆ, ಸ್ನೇಹಿತರಿಗೆ ಹೇಳಿ ಹೆಚ್ಚಿನ ರೀತಿಯಾಗಿ ನಾಟಕದಾಗ ಹಿಂಗಿಲ್ಲಪ್ಪ, ಚಲೋ ಐತೆ ಅಂತೇಳಿ ಪ್ರಚಾರ ಮಾಡ್ರಿ ಅಂತ ನಿಮ್ಮನ್ನು ಕೇಳ್ತಾ ಇದ್ದೀನಿ. ಯಾಕಂದ್ರೆ ನಾವು ಎಷ್ಟು ಪ್ರಚಾರ ಮಾಡಿದ್ರೂ ನಮ್ಮ ಮಾತು ಜನ ನಂಬುದಿಲ್ಲ, ನಿಮ್ಮ ಮಾತು ಜನ ನಂಬ್ತಾರೆ. ಅದಕ್ಕಾಗಿ ಪ್ರಚಾರದಲ್ಲಿ ತಾವೆಲ್ಲ ಭಾಗಿಯಾಗ್ರಿ. ಇನ್ನೊಂದು.